ರಾಯರ ಮಠದಲ್ಲಿ ಕೊಡುವ ಮಂತ್ರಾಕ್ಷತೆಯನ್ನು ನಾವು ಹೇಗೆ ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಿದಂತಹ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ಇದೆಲ್ಲ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. Hi, welcome to my channel. ರಾಯರ ಕೃಪೆ ಎಲ್ಲರ ಮೇಲೆ ಸದಾ ಇರುತ್ತೆ. ನಾವು ರಾಯರ ಮಠಕ್ಕೆ ಹೋದಾಗ ರಾಯರ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡೇ ಮಾಡ್ತೀವಿ. ಈ ಮಂತ್ರಾಕ್ಷತೆಯನ್ನು ಬಂಗಾರದ ಅಥವಾ ಸುವರ್ಣ ಮಂತ್ರಾಕ್ಷತೆ ಅಂತ ಕರಿತೀವಿ. ಯಾಕೆಂದರೆ ಅದು ಅಷ್ಟು ಶ್ರೇಷ್ಠವಾಗಿ ಇರುತ್ತೆ. ಪವಿತ್ರವಾದ ಮಂತ್ರಾಕ್ಷತೆಯನ್ನು ಯಾವ ರೀತಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತೀನಿ. ನಾವು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿದಾಗ ನಮ್ಮ ತಲೆಯ ಮೇಲೆ ಹಾಕಿಕೊಳ್ತೀವಿ, ಅದುವೇ ಆಶೀರ್ವಾದ ಅಂತ ಹೇಳ್ತಾರೆ. ನಾವು ಮಠಕ್ಕೆ ಹೋದಾಗ ಮಂತ್ರಾಕ್ಷತೆ ನೆಲದ ಮೇಲೆ ಎಲ್ಲ ಬಿದ್ದಿರುತ್ತೆ, ಅದನ್ನು ಕಾಲಲ್ಲೆಲ್ಲ ತುಳಿತಾ ಇರ್ತಾರೆ. ನಾವು ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡಾಗ ಅದು ಕೆಳಗೆ ಬೀಳುವ ಚಾನ್ಸ್ ಇದ್ದೇ ಇರುತ್ತೆ. ಆದರೆ ಅಷ್ಟೊಂದು ದೊಡ್ಡ ಜಾಗವಾದ ಮಠದಲ್ಲಿ ನಾವು ಏನು ಮಾಡೋಕ್ಕೆ ಆಗಲ್ಲ, ನಾವು ಫುಲ್ ಹೆಲ್ಪ್ಲೆಸ್ ಆಗಿ ಇರ್ತೀವಿ. ಆದರೆ ಮನೆಯಲ್ಲಿ ಆ ರೀತಿ ಆಗದಂತೆ ಜಾಗೃತೆ ವಹಿಸಬೇಕು. ಗಂಡಸರು ಯಾವ ರೀತಿ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು, ಹಾಗೆ ಹೆಂಗಸರಾದರೆ ಯಾವ ರೀತಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತೀನಿ. ಗಂಡಸರಾದರೆ ಅವರು ಧರಿಸಿರುವ ಶಲ್ಯವನ್ನು ತೆಗೆದು ಆ ಶಲ್ಯದಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು. ಹೆಂಗಸರಾದರೆ ಅವರು ಉಟ್ಟಿರುವ ಸೀರೆಯ ಸೆರಗಿನಲ್ಲಿ ಬಲಭಾಗಕ್ಕೆ ತೆಗೆದುಕೊಂಡು ಆ ಸೆರಗಿನ ತುದಿಯಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು. ಸೆರಗಿನ ತುದಿಗೆ ಶ್ರೇಷ್ಠತೆ ಇದೆ, ಅದಕ್ಕೆ ಸೆರಗಿನ ತುದಿಯಲ್ಲಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ಮಾಡುವುದರಿಂದ ಅಕ್ಷತೆಯ ಒಂದು ಕಾಳು ಸಹ ನೆಲಕ್ಕೆ ಚೆಲ್ಲದಂತೆ ಸ್ವೀಕಾರ ಆಗುತ್ತೆ. ಗಂಡಸರ ಬಳಿ ಶಲ್ಯ ಇಲ್ಲವಾದರೆ ಹೇಗೋ ಮಠಕ್ಕೆ ಹೋಗುವ ಸೂಚನೆ ನಮಗೆ ಮೊದಲೇ ತಿಳಿದಿರುತ್ತೆ. ಆದ್ದರಿಂದ ಹೋಗುವ ಮುನ್ನ ಸ್ವಚ್ಛವಾದ ಕರ್ಚೀಫನ್ನು ತೆಗೆದುಕೊಂಡು ಹೋಗಿ. ಹೆಂಗಸರು ಅಷ್ಟೇ, ಸೀರೆ ಇಲ್ಲ ದುಪ್ಪಟ ಇರುವ ಡ್ರೆಸ್ಸನ್ನು ಧರಿಸಿಕೊಂಡು ಹೋಗಿ ಮಂತ್ರಾಕ್ಷತೆಯನ್ನು ದುಪ್ಪಟದಲ್ಲಿ ಸ್ವೀಕರಿಸಿ. ನಮ್ಮ ಸಂಪ್ರದಾಯದ ಪ್ರಕಾರ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡೋ ವಿಧಾನ ಅಂದರೆ ಅದು ಶಲ್ಯ ಮತ್ತು ಸೀರೆಯ ತುದಿಯೇ ಆಗಿರುತ್ತೆ. ಮಂತ್ರಾಕ್ಷತೆಯ ಸ್ವೀಕಾರದ ನಂತರ ಗುರುಗಳಿಗೆ ಮತ್ತು ರಾಯರಿಗೆ ನಮಸ್ಕರಿಸಿ ಆ ಮಂತ್ರಾಕ್ಷತೆಯಲ್ಲಿ ಎರಡು ಕಾಳನ್ನು ತಲೆಯ ಮೇಲೆ ಹಾಕಿಕೊಳ್ಳಿ. ಜಾಸ್ತಿ ಹಾಕಿಕೊಳ್ಳುವುದರಿಂದ ಅದು ನೆಲಕ್ಕೆ ಬಿದ್ದು ಮತ್ತೆ ತುಳಿಯುವ ಪರಿಸ್ಥಿತಿ ಬರುತ್ತೆ. ಸೊ ಅದಕ್ಕೆ ಆ ತಪ್ಪು ನಮ್ಮ ಕಡೆಯಿಂದ ಆಗದೇ ಇರೋ ಹಾಗೆ ನೋಡಿಕೊಳ್ಬೇಕು. ಹಾಗೆ ಎರಡು ಕಾಳನ್ನು ಬಾಯಿಗೆ ಹಾಕಿಕೊಳ್ಳಿ. ಹಾಗೆ ಮಕ್ಕಳ ಕೈಗೆ ಮಂತ್ರಾಕ್ಷತೆಯನ್ನು ಕೊಡುವುದನ್ನು ಅವಾಯ್ಡ್ ಮಾಡಿ, ಯಾಕೆಂದರೆ ಮಕ್ಕಳು ಚೆಲ್ಲುವ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡುವ ವಿಧಾನವನ್ನು ಹೇಳಾಗಿದೆ. ಈಗ ಮಿಕ್ಕಿರುವ ಮಂತ್ರಾಕ್ಷತೆಯನ್ನು ಮನೆಗೆ ತೆಗೆದುಕೊಂಡು ಹೋಗಿ.
ತಂದ ಮಂತ್ರಾಕ್ಷತೆಯನ್ನು ಎಲ್ಲೆಂದರೆ ಅಲ್ಲಿ ಇಡದೆ ಸ್ವಚ್ಛವಾದ ಜಾಗದಲ್ಲಿ ಇಡಿ. ದೇವಸ್ಥಾನಕ್ಕೆ ಹೋದ ಮೇಲೆ ಎಲ್ಲೂ ಹೋಗದೆ ನೇರವಾಗಿ ನಿಮ್ಮ ಮನೆಗೆ ಹೋಗಬೇಕು. ಹಾಗೆ ಮನೆಗೆ ಬಂದ ನಂತರ ಸ್ವಲ್ಪ ಸಮಯ ಕೂತು ನೀರು ಕುಡಿದು ನಂತರ ಕೈ ಕಾಲು ಮುಖ ತೊಳೆದು ಮಂತ್ರಾಕ್ಷತೆಯನ್ನು ಮುಟ್ಟಬೇಕು. ದೇವಸ್ಥಾನದಿಂದ ಬಂದ ತಕ್ಷಣ ಯಾರೂ ಕೈಕಾಲು ತೊಳೆಯಬಾರದು. ಅದಕ್ಕೆ ಸ್ವಲ್ಪ ಹೊತ್ತು ಕೂತು ಕೈಕಾಲು ಮುಖವನ್ನು ತೊಳೆಯಬೇಕು. ನಂತರ ಆ ಮಂತ್ರಾಕ್ಷತೆಯನ್ನು ಮೂರು ಭಾಗ ಮಾಡಿ ಒಂದು ಭಾಗವನ್ನು ಒಂದು ಪೇಪರ್ ಅಥವಾ ಒಂದು ಡಬ್ಬಿಯಲ್ಲಿ ಇಟ್ಟು ದೇವರ ಮನೆಯಲ್ಲಿ ಯಾರೂ ಮುಟ್ಟದ ಜಾಗದಲ್ಲಿ, ಅಂದರೆ ದಿನ ನಮ್ಮ ಕೈಗೆ ಸಿಗದಂತಹ ಜಾಗದಲ್ಲಿ ಇಡಬೇಕು. ನಂತರ ಇನ್ನೊಂದು ಭಾಗವನ್ನು ಸಣ್ಣ ಭರಣಿಯಲ್ಲಿ ಇಡಬೇಕು. ಯಾವ ಥರ ಅಂದರೆ ಈ ಅರಿಶಿನ ಕುಂಕುಮ ಇಡ್ತೀವಿ ಅಲ್ವಾ, ಆ ಥರ ಓಪನ್ ಬಾಕ್ಸಲ್ಲಿ ಇಡಬೇಕು. ಅದು ಯಾವುದೇ ಬೆಳ್ಳಿ, ಚಿನ್ನ, ತಾಮ್ರ, ಪಂಚಲೋಹ ಆಗಿರಲಿ, ಆದರೆ ಸ್ಟೀಲ್ ಮಾತ್ರ ಆಗಿರಬಾರ್ದು. ಆ ಮಂತ್ರಾಕ್ಷತೆಗೆ ಗುರುವಾರ, ಶುಕ್ರವಾರ ಮತ್ತು ಭಾನುವಾರ ದಿವಸ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಮಂತ್ರಾಕ್ಷತೆ ಅನ್ನೋದು ಅಷ್ಟೊಂದು ಪಾವಿತ್ರತೆಯನ್ನು ಹೊಂದಿರುತ್ತೆ. ನಿಮಗೆ ತುಳಸಿ ಲಭ್ಯ ಇದ್ದರೆ ಮಂತ್ರಾಕ್ಷತೆಯ ಮೇಲೆ ತುಳಸಿಯನ್ನು ಇಟ್ಟು ಪೂಜೆ ಮಾಡಿ. ಯಾವುದೇ ಅರಿಶಿನ ಕುಂಕುಮ ಹಾಕಂಗಿಲ್ಲ. ತುಂಬ ಪವಿತ್ರವಾದದ್ದು ಈ ಮಂತ್ರಾಕ್ಷತೆ. ಹೆಂಗಸರು ಮುಟ್ಟದೇ ಇರೋ ಸಂದರ್ಭದಲ್ಲಿ ನಿಮ್ಮ ಮನೆಯ ಗಂಡಸರ ಕೈಯಲ್ಲಿ ಪೂಜೆ ಮಾಡಿಸಿ ಐದು ದಿನ ಆದಮೇಲೆ ನೀವು ಶುಭ್ರವಾದ ಮೇಲೆ ತಲೆಗೆ ಸ್ನಾನ ಮಾಡಿ ಪೂಜೆಯನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಇನ್ನು ಕೊನೆ ಭಾಗ ಇರುತ್ತೆ ಅಲ್ವಾ, ಆ ಕೊನೆ ಭಾಗದ ಮಂತ್ರಾಕ್ಷತೆಯನ್ನು ನೀವು ಹಣ ಇಡುವ ಜಾಗದಲ್ಲಿ, ಅಂದರೆ ನೀವು ಹಣ ಈಗ ಕಬೋರ್ಡಲ್ಲಿ ಎಲ್ಲಿಡ್ತೀರ ನೀವು ಅಲ್ಲಿ ಆ ಮಂತ್ರಾಕ್ಷತೆಯನ್ನು ಇಡಬೇಕು. ನಿಮಗೆ ಹಣ ಇಡೋದಕ್ಕೆ ಪ್ರಾಪರ್ ಪ್ಲೇಸ್ ಅಂತ ಇಲ್ಲ ಅಂದರೆ ಒಂದು ಬಾಕ್ಸಲ್ಲಿ ಲೆವೆನ್ ರುಪೀಸ್ ಅಮೌಂಟ್ನ ಹಾಕಿ ಅದರೊಳಗಡೆ ಮಂತ್ರಾಕ್ಷತೆಯನ್ನು ಹಾಕಿ ಕೂಡ ಇಡ್ಬೋದು. ಈ ಥರ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತೆ. ಒಂದೇ ಸತಿ ಅಲ್ಲದೆ ಇದ್ರೂ ದಿನೇ ದಿನೇ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಹೋಗುತ್ತೆ. ಹಾಗೆ ನಮ್ಮಲ್ಲಿ ಬರುವ ನೆಗೆಟಿವ್ ಥಾಟ್ಸ್ ಎಲ್ಲನೂ ಕಳೆದು ಹೋಗುತ್ತೆ. ಮೊದಲನೇ ಭಾಗದ ಮಂತ್ರಾಕ್ಷತೆಯನ್ನು ದೇವ್ರ ಮನೆಯಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಿ ಅಂತ ನಾನು ಹೇಳಿದ್ದೆ ಅಲ್ವಾ. ಅದು ಏನಕ್ಕೆ ಅಂದರೆ ಈಗ ಔಟ್ಸೈಡ್ ಇಟ್ಟಿರೋ ಮಂತ್ರಾಕ್ಷತೆಗೆ ಹೆಂಗಸರು ಮೈಲಿಗೆ ಆದಾಗ ಅಷ್ಟೋ ಇಷ್ಟೋ ಟಚ್ ಆಗ್ತೇ ಆಗ್ತಾ ಇರುತ್ತೆ. ಡೈರೆಕ್ಟಾಗಿ ಟಚ್ ಆಗದೇ ಇದ್ರೂ ಅಕ್ಕಪಕ್ಕ ಇರೋ ವಸ್ತುಗಳನ್ನ ನಾವು ಮುಟ್ಟಿದಾಗ ಅದು ಸ್ವಲ್ಪನಾದರೂ ಟಚ್ ಆಗಿರುತ್ತೆ. ಸೊ ಆವಾಗ ಮಂತ್ರಾಕ್ಷತೆಗೆ ಪವರ್ ಅನ್ನೋದು ಕಮ್ಮಿ ಆಗಿರುತ್ತೆ. ಸೊ ಮೈಲಿಗೆ ಮುಗಿದ ನಂತರ ಆ ಮಂತ್ರಾಕ್ಷತೆಯನ್ನು ತೆಗೆದು ಒಂದು ಗಿಡದ ಮೇಲೆ ಹಾಕಿ ಆ ಬಾಕ್ಸಲ್ಲಿರುವ ಮಂತ್ರಾಕ್ಷತೆಯನ್ನು ಆ ಜಾಗದಲ್ಲಿ ಇಡಿ. ಹಾಗೆ ನೀವು ದೂರ ಟ್ರಾವೆಲ್ ಮಾಡುವಾಗ ನಿಮ್ಮ ಜೊತೆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ. ನಿಮಗೆ ಯಾವುದೇ ತೊಂದರೆ ಆಗದಂತೆ ರಾಯರು ನಿಮ್ಮನ್ನು ಸದಾ ಕಾಪಾಡ್ತಾನೆ ಇರ್ತಾರೆ. ನೀವು ಯಾವುದೇ ಶುಭ ಸಮಾರಂಭ ಹಾಗೂ ಭೂಮಿ ಕೆಲಸ ಮಾಡುವಾಗ ಮಂತ್ರಾಕ್ಷತೆಯನ್ನು ಉಪಯೋಗಿಸಿ, ನಿಮಗೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಅಷ್ಟೊಂದು ಪವರ್ ಅಂಡ್ ಪಾವಿತ್ರತೆಯನ್ನು ಈ ಮಂತ್ರಾಕ್ಷತೆ ಹೊಂದಿದೆ. ನಾನು ಹೇಳಿರುವ ಈ ವಿಷಯವನ್ನು ಸದುಪಯೋಗ ಪಡಿಸಿಕೊಳ್ಳಿ. ರಾಯರ ಕೃಪೆ ಸದಾ ಎಲ್ಲರ ಮೇಲೇನೂ ಇರುತ್ತೆ. ರಾಯರು ನಮ್ಮನ್ನೆಲ್ಲನೂ ಒಳ್ಳೆ ಮಾರ್ಗದಲ್ಲೇ ಕರ್ಕೊಂಡು ಹೋಗ್ತಾರೆ. ಎಲ್ಲ ಕಷ್ಟಗಳಲ್ಲೂ ಅವ್ರು ನಮ್ಮ ಕೈ ಬಿಡೋದಿಲ್ಲ, ನಮ್ಮ ಜೊತೆನೇ ಇರ್ತಾರೆ.
ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ನನ್ನ ವೀಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. Thank you.